ಹೇಳಿ ಅಜ್ಜಿ,
ಸರ್, ನೀರು ಸ್ವಲ್ಪ ನೀರು ಬಂತು,
ಹೇಳಿ. ನೀರ್ ಬಂತಾ?
ನಲ್ಲಿ ನೀರು ಬಂತು ಸರ್.
ಹೊಟ್ಟೆ ರೆಡಿ ಆಯ್ತು ತಾನೇ? ಕೆಲಸ ರೆಡಿ ಆಯ್ತು?
ಹ್ಞೂ, ನಲ್ಲಿ ಆಯಿತು ಸರ್. ತುಂಬಾ ತುಂಬಾ thanks sir, ಎಷ್ಟು ಹೇಳಿದ್ರು ಸಾಲದು.
ಆಯ್ತು ಆಯ್ತು ಅಜ್ಜಿ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಅಜ್ಜಿ.
ಯಾಕೆಂದರೆ ನಾವು 3-4 ವರ್ಷದಿಂದ ವನವಾಸ ಹತ್ಬಿಟ್ಟಿದ್ದೀನಿ. 10-10 ರೂಪಾಯಿ ಬಾಟ್ಲಿ ನೀರು ತಂದು ಕುಡ್ದಿದ್ದೀನಿ ಸರ್.
ಹಾ
ಹ್ಞೂ,
ಆಯ್ತು ಅಜ್ಜಿ, ಆಯ್ತು, ಒಳ್ಳೇದಾಗ್ಲಿ ಅಜ್ಜಿ.
ವಾಣಿವಿಲಾಸ ಸರ್, ದಿಲೀಪ್ ಸರೇ ಬಂದಿದ್ದರು.
ಹಾ, ಮಾತಾಡಿದೆ ಅವ್ರ ಹತ್ರ.
ಹಾಂ, ಬರ್ತೀನಿ.
ಆಯ್ತು ಆಯ್ತು. ಮಾಧ್ಯಮದವರು ಸುದ್ದಿ ಒಂದು ಮಾಧ್ಯಮದವ್ರು ಚಂದ್ರು ಅವ್ರಿಗೂ ಫೋನ್ ಮಾಡಿ ಹೇಳಿ, ಧನ್ಯವಾದಗಳು ಹೇಳಿ ಅವ್ರಿಗೂ.
ಹ್ಞೂ, ಮಾಡಿದ್ದೆ, ಫೋನ್ ಏನೋ ಬಿಸಿ ಬರ್ತಾ ಇದೆ ಅಂತ ಹೇಳಿದ್ರು.
ಬರ್ಕೊಡ್ತಾರೆ ಬಿಡಿ, ಮಾಡ್ಕೊಡ್ತಾರೆ ಹೇಳಿದ್ವಿ. ಹಾ
ಹ್ಞೂ ಸರ್, ತುಂಬ thanks sir.
ಆಯ್ತು ಅಜ್ಜಿ, ಆಯ್ತು ಆಯ್ತು, ಒಳ್ಳೇದಾಗ್ಲಿ ಅಜ್ಜಿ.
ಹ್ಞೂ, ನಿಮ್ಮಂಥವ್ರು ಇದ್ದೀರಿ ಏನೋ ಒಂಚೂರು ಆಯಿತು, ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು.
ಎಲ್ಲ ಎಲ್ಲ ತಾಯಿ ಮಹಿಮೆ ಬಿಡಿ, ನಮ್ದೇನಿಲ್ಲ.
ಹ್ಞೂ, ಹಂಗಂದ್ಬಿಟ್ರೆ ಆಗುತ್ತಾ? ನೀವು ಬಂದು ಮಾತಾಡಿದ್ದಕ್ಕಲ್ವಾ?
ಹ್ಮ್
ಪಾಪ ನಮ್ಗೆ ಗೊತ್ತಾಗಲಿಲ್ಲ, ನಂಗೆ ಹಿಂಗೆಲ್ಲ ಆಗುತ್ತೆ. ಎಲ್ಲ ಸುಮಾರು ಜನ ಎಲ್ಲ ಏನು ಹಿಂಗೆ ಮಾಡಿದ್ರಿ ಹಂಗೆ ಮಾಡಿದ್ರಿ ಅಂದರು. ನನಗೆ ಗೊತ್ತಾಗಲಿಲ್ಲಪ್ಪ ಹಿಂಗೆ ಮಾತಾಡ್ತಾರೆ ಅಂತ, ನಮಗೇನು ಗೊತ್ತಿತ್ತು ಅಂದೆ ನಾನು.
ಹಾ, ಹಂಗ್ ಮಾತಾಡ್ದದ್ಕೆ ತಾನೇ ಈಗ ಜಲ್ದಿ ಮಾಡ್ಕೊಟ್ಟದು.
ಹೌದು ಸರ್.
ಅವ್ರಿಗೆ ದಮ್ಮಯ್ಯ ದತ್ತೆ ಅಂದಿದ್ರೆ ಇನ್ನೊಂದ್ 2 ವರ್ಷ ಎಳೆಯರು, ಅವಾಗ ಏನ್ ಮಾಡೋದು? ಮನೇನು ಮಟನ್ ಅಂತ ಬಿಟ್ಬಿಟ್ಟು ಹೊರಟೋಗ್ರಿ ನಿಮ್ ತಂಗಿ ಮನೆಗೆ ಬೆಂಗಳೂರಿಗೆ.
ಅಯ್ಯೋ ಆಗಲ್ಲ ಸರ್. ಸರ್, ಒಬ್ಬರ ಮನೇಲಿ ಇರೋಕ್ಕೂ ಹಿಂಸೆ ಸರ್, ಆಗಲ್ಲ.
ಹಾ
ತುಂಬ thanks sir.
ಆಯ್ತು ಅಜ್ಜಿ, ಆಯ್ತು ಆಯ್ತು, ಒಳ್ಳೇದಾಗ್ಲಿ ಅಜ್ಜಿ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.